ಈವ್ನಿಂಗ್ ಸ್ನ್ಯಾಕ್ಸ್ಗೆ ನಾವು ಏನು ತಿಂದ್ವಿ? ಸೊ ನಮ್ಮದು ಸಂಜೆ ವ್ಲಾಗ್ ಅಂದರೆ ಒಂದು 4 ಓ ಕ್ಲಾಕಿಂದ ನೈಟು ಮಲಗೋವರೆಗೂ ಯಾವ ರೀತಿ ರೊಟೀನ್ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡ್ದಿರ ವೀಡಿಯೋನ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಧ್ಯಾಹ್ನನೇ ನಾನು ಬಟ್ಟೆಗಳನ್ನ ವಾಶಿಗೆ ಹಾಕಿದ್ದೆ. ಸೊ ಅದಾಗೋ ಅಷ್ಟರಲ್ಲಿ ಗಿಡಗಳಿಗೆಲ್ಲ ನೀರು ಹಾಕೋಣ ಅಂದ್ಬಿಟ್ಟು ಹೊರಗಡೆ ಬಾಲ್ಕನಿಲಿ ಇದ್ದಿದ್ದ ಗಿಡಗಳಿಗೆ ನೀರು ಹಾಕಿರಲಿಲ್ಲ, ಹಾಗಾಗಿ ಹಾಕ್ತಾಯಿದ್ದೆ. ಕನಕಾಂಬ್ರ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬಟ್ಟೆ ಎಲ್ಲ ಡ್ರೈ ಆಗಿತ್ತು, ಸೊ ಎಲ್ಲ ಒಣಗಾಕ್ತಾಯಿದ್ದೀನಿ. ನಾನು ಬಾಲ್ಕನಿಲೇ ಬಟ್ಟೆಗಳನ್ನೆಲ್ಲ ಒಣಗಾಕೋದು. ಒಂದು ಪ್ಲಸ್ ಪಾಯಿಂಟ್ ಏನು ಅಂದರೆ, ನಾವು ನೆರಳಲ್ಲಿ ಒಣಗಿಸೋದ್ರಿಂದ ಕಲ್ಲರು ಬೇಗ ಶೇಡ್ ಆಗಲ್ಲ ಮತ್ತು ಹಳೆ ಬಟ್ಟೆ ಥರ ಬೇಗ ಆಗಲ್ಲ. ಅದು ಅದ್ರ ಕಲ್ಲರ್ನ ಇದು ಮಾಡುತ್ತೆ. ಬಿಸಿಲಿಗೆ ಹಾಕಿದ್ರೆ ಏನಂದರೆ ಬೇಗ ಕಲರ್ ಶೇಡ್ ಆಗಿಬಿಡುತ್ತೆ. ಹಾಗೆ ಎಲ್ಲ ಬಟ್ಟೆ ಎಲ್ಲ ಒಣಗಾಕಿದ್ಮೇಲೆ
ಅಕ್ಕಿನ ನೆನೆಸ್ಕೊತಾ ಇದ್ದೀನಿ. ಸೊ ನಾಳೆ ತಿಂಡಿಗೆ ನೀರು ದೋಸೆ ಮಾಡೋಣ ಅಂತ ನೆನೆಸ್ತಾ ಇದ್ದೀನಿ. ಡಿಪೋ ಅಕ್ಕಿ ಅಂದರೆ ರೇಷನ್ ಅಕ್ಕಿ ಎಷ್ಟು ಗಲೀಜಿರುತ್ತೆ ಅಂದರೆ ತುಂಬ ಡಸ್ಟ್ ಇರುತ್ತೆ. ಸೊ ಅದನ್ನು 3-4 ಸಲ ತೊಳಿಬೇಕು, ಆಗ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು 3-4 ಸಲ ತೊಳ್ಕೊಂಡು ಬರ್ತೀನಿ. ಈಗ ಅಕ್ಕಿದು ತಿಳಿ ಬಣ್ಣ ಕಾಣೋವರೆಗೂ ಈ ರೀತಿ ತೊಳ್ಕೊಂಡಿದ್ದೀನಿ. ಆಗ ತುಂಬ ಚೆನ್ನಾಗಿರುತ್ತೆ. ಸೊ ಟೇಸ್ಟು ಸಹ ಚೆನ್ನಾಗಿರುತ್ತೆ. ಆ್ಯಂಡ್ ಇನ್ನೂ ಒಂದು ಮೋರ್ ಇನ್ಫಾರ್ಮೇಷನ್ ಏನು ಅಂದರೆ, ಈ ರೀತಿ ಅಕ್ಕಿ ತೊಳೆದಿದ್ದ ನೀರನ್ನ ನಿಮ್ಮ ಮನೆಯಲ್ಲಿ ಹೂವಿನ ಗಿಡದ ಪಾಟ್ಗಳು ಏನಿರುತ್ತೋ ಸೊ ಅದಕ್ಕೆ ಹಾಕಿ, ಸೊ ಗಿಡಗಳು ಗ್ರೋತ್ ಆಗುತ್ತೆ ಮತ್ತು ಹೂವುಗಳು ಚೆನ್ನಾಗಿ ಬಿಡುತ್ತೆ. ಇದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಸೇರಿಸ್ತೀನಿ ಅಂತ ನೋಡ್ಕೊಂಡು ಬನ್ನಿ. ನಾಳೆ ನೀರು ದೋಸೆಗೆ ಅಥವಾ ನೀರು ದೋಸೆ ಮಾಡ್ಬೋದು ಅಥವಾ ಮಾಮೂಲಿ ದೋಸೆ ಆದರೂ ಸರಿ, ನಾನು ಮೆಂತ್ಯನ ಆ್ಯಡ್ ಮಾಡೇ ಮಾಡ್ತೀನಿ. ಸೊ ಇದಕ್ಕೆ ಸ್ವಲ್ಪ ಮೆಂತ್ಯ ಹಾಕ್ತಾಯಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಮೆಂತ್ಯನ 1 ಸ್ಪೂನ್ ಆಗೋಷ್ಟು ಮೆಂತ್ಯ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ನಾನು 1 ಅವರ್ಗಿಂತ ಜಾಸ್ತಿನೇ ಬಿಟ್ಬಿಟ್ಟಿದ್ದೀನಿ ಮನೇಲಿ ಕೆಲಸ ಮಾಡಿಕೊಂಡು. ಸೊ ಯಾವ ರೀತಿ ಕಪ್ಪು ಕಲೆ ಎಲ್ಲ ತೇಲಿದೆ ಅಂತ ನೋಡಿ, ಕಾಣ್ತಿದೆ ಅಲ್ಲ ನಿಮಗೇನೆ ಎಷ್ಟು ಕಪ್ಪು ಕಲೆಗಳು ಹೋಗಿದೆ ಅಂತ. ಸೊ ವಾವ್, ಹೊಸದಾದಂಗಾಗಿದೆ ನೋಡಿ, ನಿಮಗೆ ಗೊತ್ತಾಗ್ತಾಯಿದೆ ಅಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ. ನೆನೆಸಿದ್ದಕ್ಕೆ ಈ ರೇಂಜ್ಗೆ ಆಗಿದೆ. ಸೊ ಇನ್ನು ಉಜ್ಜಿದ್ರೆ ಎಷ್ಟು ಚೆನ್ನಾಗಾಗುತ್ತೆ ನೋಡ್ಕೊಬರೋಣ ಬನ್ನಿ, ಉಜ್ಜೋಣ ಚೆನ್ನಾಗಿ. ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಸೊ ಇದನ್ನೆಲ್ಲ ನಾನು ಚೆಲ್ತಾ ಇದ್ದೀನಿ.
ಈ ರೀತಿ ನೀಟಾಗಿ ಹಿಂಗೆ ಇಟ್ಕೊಂಡು ಸೊ ಚೆನ್ನಾಗಿ ಉಜ್ಜಬೇಕು. ಈ ರೀತಿ ಚೆನ್ನಾಗಿ ಉಜ್ಜಬೇಕು.
ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಉಜ್ತಾ ಇದ್ದೀನಿ ಅಂತ.
ಈ ರೀತಿ ಈ ಥರ ಉಜ್ಜಿದ್ರೆ ಚೆನ್ನಾಗಿ ಗಲೀಜು ಬಿಡುತ್ತೆ.
ಉಜ್ಜಿದ ಮೇಲೆ ಇನ್ನೂ ಚೆನ್ನಾಗಿರೋ ಬೆಸ್ಟ್ ರಿಸಲ್ಟೇ ಸಿಕ್ತು. ಹೇಳಬೇಕು ಅಂದರೆ ರಿಸಲ್ಟು ನೀವೇ ನೋಡಿ ಎಷ್ಟು ಚೆನ್ನಾಗಿದೆ, ಹೊಸದಿದ್ದಂಗೆ ಕಾಣ್ತಿದೆ. ಸೊ ಅಷ್ಟು ಚೆನ್ನಾಗಿ ಕಾಣಿಸ್ತು. ಆ್ಯಂಡ್ ತೇಜು ಸ್ಕೂಲಿಂದ ಬರೋಷ್ಟರಲ್ಲಿ ಸ್ನ್ಯಾಕ್ಸ್ಗೆ ಪ್ರಿಪೇರ್ ಮಾಡಬೇಕಿತ್ತು, ಹಾಗಾಗಿ ಆನಿಯನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಕೂಲಿಂದ ಬರೋಷ್ಟರಲ್ಲಿ ಯಾವ ರೀತಿ ಇರುತ್ತೆ ಅವನಿಗೆ ಮೂಡು ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ ಅಲ್ವಾ, ಹಾಗಾಗಿ ಫಸ್ಟೇ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ಹಣ್ಣು ಬೇಕು ಅಂದರೆ ಹಣ್ಣು ತಿನ್ಬೋದು, ಇಲ್ಲಾಂದರೆ ಜ್ಯೂಸ್ ಬೇಕು ಅಂದರೆ ಮೂಸಂಬಿ ಜ್ಯೂಸ್ ಮಾಡಿಕೊಡೋಣ ಅಂತ ಅಂದ್ಬಿಟ್ಟು ಹಾಗೆ ಸಂಡಿಗೆನೂ ಕಡ್ದು ಇಟ್ಟಿದ್ದೆ. ಬರೀ ಸಂಡಿಗೆನೇ ತಿನ್ನೋದು ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ಅದಕ್ಕೆ ಒಗ್ಗರಣೆ ಕೊಟ್ಟಿದ್ದೀನಿ. ಸೊ ಏನೇ ಹಾಕಿದ್ದೀನಿ ಅಂದರೆ ಕರ್ಬೇವಿನ ಸೊಪ್ಪು, ಕಡಲೆಕಾಯಿ ಬೀಜ ಆ್ಯಂಡ್ ಹಿಂಗು, ಕರ್ಬೇವಿನ ಸೊಪ್ಪು, ಉಪ್ಪು ಮತ್ತು ಒಂದು ಸ್ವಲ್ಪ ನಿಂಬೆ ಹುಳಿ, ಇಷ್ಟನ್ನು ಮಾತ್ರ ಹಾಕಿದ್ದೀನಿ. ಅದನ್ನು ಮಿಕ್ಸ್ ಮಾಡಿ ಒಂದು ಸ್ನ್ಯಾಕ್ಸ್ ಟೈಪಲ್ಲಿ ತಿಂದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ.
ಹಿಂಗು ಉಪಯೋಗಿಸೋದ್ರಿಂದ ಒಳ್ಳೆಯದು, ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಸೊ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶೇಂಗಾ, ಕರ್ಬೇವಿನ ಸೊಪ್ಪು, ಹಿಂಗು ಹಾಕಿ ಇಟ್ಟಿದ್ದೀನಿ.
ನೀನು ಹೇಳಮ್ಮ.
ಚಿಯರ್ಸ್. ಈಗ ರೇಷನ್ ಅಕ್ಕಿನ ಇದಕ್ಕೆ ಹಾಕ್ತಾ ಇದ್ದೀನಿ.
ಸ್ವಲ್ಪ ರೇಷನ್ ಅಕ್ಕಿ ಬೇಕಿತ್ತು, ಹಾಗಾಗಿ ತಂದು ಬಾಕ್ಸ್ಗೆ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೀನಿ. ಸೊ
ದೋಸೆಗೆ ಹಿಟ್ಟನ್ನ ರುಬ್ಬಿದ್ದೀನಿ. ಸೊ ಸ್ವಲ್ಪ ಗಟ್ಟಿಯಾಗಿ ರುಬ್ಬಿದ್ದೀನಿ. ಬೇಕು ಅಂದರೆ ನಾಳೆ ನೀರು ಹಾಕಿ ಸ್ವಲ್ಪ ತೆಳು ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಗಟ್ಟಿಯಾಗೇ ಇದೆ ನೀರು ದೋಸೆಗೆ.
ಗುರುವಾರದ ವ್ಲಾಗು ಇದಾಗಿತ್ತು. ಎಲ್ಲ ಕ್ಲೀನ್ ಮಾಡಿ ಮಲ್ಗೋ ಅಷ್ಟರಲ್ಲಿ ನಮಗೆ 10 ಗಂಟೆ ಆಗೋಗಿತ್ತು. ಸೊ ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching the video.